CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು: ಸಾಲ ತೀರಿಸಲಾಗದೆ ಮಹಿಳೆ ಆತ್ಮಹತ್ಯೆ, ಮತದಾನ ಪ್ರತಿಯೊಬ್ಬರ ಜವಾಬ್ದಾರಿ, ಕುಲಪತಿ ಪ್ರೊಫೆಸರ್ BS Biradar. Shivakumar ಅವರಿಗೆ ಉತ್ತಮ ಚಿಕಿತ್ಸೆ ನೀಡುವಂತೆ ವೈದ್ಯರಲ್ಲಿ ಮನವಿ ಮಾಡಿಕೊಂಡ ಸಚಿವ ರಹೀಂ ಖಾನ್ ಹಾಗೂ ಎಲ್ಲ ಗ್ರಾಮಗಳಲ್ಲಿ ಜೆಜೆಎಂ ಕಳಪೆ, ಶಾಸಕ ಪ್ರಭು ಚವ್ಹಾಣ್ ಬೇಸರ. ಮಹಿಳಾ ಸಂಘಗಳಲ್ಲಿ ಮಾಡಿದ ಸಾಲ ತೀರಿಸಲಾಗದೆ ನೇಣಿಗೆ ಶರಣಾದ ಮಹಿಳೆ. ಜನವರಿ 22ರಂದು ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕಿನ ಗಡಿಗೌಡಗಾಂವ್ ಗ್ರಾಮದಲ್ಲಿ ಘಟನೆ ನಡೆದಿದೆ. ಗಡಿಗೌಡಗಾಂವ್ ಗ್ರಾಮದ ರೇಷ್ಮಾ ಸುನಿಲ್ ಸೂರ್ಯವಂಶಿ, ವಯಸ್ಸು 25, ಆತ್ಮಹತ್ಯೆ ಮಾಡಿಕೊಂಡ ಮಹಿಳೆ. 6ಕ್ಕೂ ಅಧಿಕ ವಿವಿಧ ಸಂಘಗಳಲ್ಲಿ 3 ಲಕ್ಷಗಳಷ್ಟು ಸಾಲ ಮಾಡಿದ ಮಹಿಳೆ. ಸಂಘಗಳಲ್ಲಿ ಸಾಲ ಪಡೆದು ಮನೆ ಶೆಡ್ ಹಾಕಿಸಿದ ಮೃತ ಮಹಿಳೆ ರೇಷ್ಮಾ ಸಾಲ ತೀರಿಸಲಾಗದೆ ಮನನೊಂದು ನೇಣು ಬಿಗಿದುಕೊಂಡ ಮಹಿಳೆ. ಮನೆಯಲ್ಲಿ ಯಾರಿರದ ವೇಳೆ ನೇಣು ಬಿಗಿಕೊಂಡು ಆತ್ಮಹತ್ಯೆ ಮಾಡಿಕೊಂಡ ರೇಷ್ಮಾ. ಹುಲಸೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಪೌರಾಡಳಿತ ಹಾಗೂ ಹಜ್ ಸಚಿವ ರಹೀಂ ಖಾನ್ ಅವರು ಜನವರಿ 16ರಂದು ಬೀದರ್ನಲ್ಲಿ SBI bank ದರೋಡೆ ದಾಳಿಯಲ್ಲಿ ದುಷ್ಕರ್ಮಿಗಳಿಂದ ಹಲ್ಲೆಗೊಳಗಾದ ಗಂಭೀರವಾಗಿ ಗಾಯಗೊಂಡಿದ್ದ ಹೈದರಾಬಾದ್ನ ಕೇರ್ ಆಸ್ಪತ್ರೆ ಚಿಕಿತ್ಸೆ ಪಡೆಯುತ್ತಿರುವ ಭದ್ರತಾ ಸಿಬ್ಬಂದಿ ಶಿವಕುಮಾರ್ ಅವರನ್ನು ಭೇಟಿಯಾಗಿದ್ದರು.
हाँ, ये कौन
ಇದು ಇದು ಸರ್, ಇಲ್ಲಿ ಇನ್ ಆಗ್ಯದ ರೀ, ಬಂತಂದು ಎಕ್ಸಿಟ್ ಆಗ್ಯದ, ಆಟೋಮೆಟಿಕ್ ಎಕ್ಸಿಟ್ ಆಗ್ಯದ. ಅದು ಹಿಂಗೆ ಟ್ರಂಕ್ ಹಿಡ್ದಾನಂತ ಹಿಂಗೆ ಈ ಟೈಪ್ ಆ್ಯಂಗಲ್ ಹಿಂಗಿತ್ತು ಒಂದು, ಹಿಂಗೆ ಹಿಂಗೆ ಔಟ್ ಆಗ್ಯದ, ಅಪೋಸಿಟ್ ಹೋಗಿಲ್ಲ, ಹಿಂಗೆ ಹೋಗಿ ಹಿಂಗೆ ಲೆಫ್ಟ್ ಆಗ್ಯದ.
तो अपोजिट
ಸ್ವಲ್ಪ ಹಾರ್ಟ್ನಿಂದ 12 mm ದೂರಿಂದ ಇನ್ ಆಗ್ಯದ ರೀ. ಇಲ್ಲಿಂದ ಇಲ್ಲಿಂದ ಎಕ್ಸಿಟ್ ಆಗ್ಯದ.
क्लोज कीजिए सर, बस हो जाएगा। ज़्यादा सर एक ही अलाउ नहीं होता है सर, एक ले ले बस, एक ले ले, नहीं नहीं, एक ही ले लो, ज़्यादा अलाउ नहीं, ज़्यादा अलाउ नहीं।
ಇದು ಮ್ಯಾನೇಜರ್ ಇವರೆಲ್ಲ ಲೋಕಲ್ದಾಗ ವರ್ಕ್
ऑफ कर दीजिए, ठीक है ना।
ಮಿನಿಸ್ಟರ್ ಕರ್ನಾಟಕ.
नमस्ते सर।
नमस्ते, आप कहाँ पे?
मैं यहाँ पे ऑपरेशंस देखती हूँ, ऑपरेशंस देखती हूँ, तो ये सब आए थे तो कब से कोऑर्डिनेट करते हैं आगे से।
अच्छा, ऑलराइट।
Incoming call from Santosh More identified by Truecaller.
अभी कैसा स्टेटस?
अभी ठीक है, मोस्ट लाइकली काफ़ी इन्होंने सुधार है।
आप
डॉक्टर्स ने बोला है कि इनकी जैसी कंडीशन होगी तो फ्राइडे सैटरडे।
आप प्रॉपर कहाँ से?
मैं तो यूपी से।
ಇವು ಸ್ವಲ್ಪ ನಿನ್ನೆ ಮೊನ್ನೆ ನಿನ್ನೆ ಎಬ್ಸ್ಯಾರ ರೀ. ಸ್ವಲ್ಪ ನಿನ್ನೆ ಎದ್ದಾಗ ಕತ್ತರಿಸಿ ಹೋಗ್ಲತ್ತ ರಕ್ತ ಹೊಂಟದ ಉಲ್ಟಾ. ಅದು ಅಲ್ಲೇ ರೆಸ್ಟ್ ಮಾಡ್ಯಾರ. ಒಳಗೆ ಮತ್ತೆ ಬ್ಲಡ್ ಸ್ಪ್ರೆಡ್ ಆಗಿರ್ತದೆ ಗೋಲಿ ಹಚ್ಚಿದಾಗ, ಅದೇ ಖಾಲಿ ಅದ ಅಂತ.
ಹೌದು. ಇಲ್ಲೆಲ್ಲ ದೇವ್ರೇನೋ ವೆರಿ ಲಕ್ಕಿ ಬಿಡು. ಅದೇ ಸ್ವಲ್ಪ ಇಷ್ಟೇ ಹೋದ್ರು.
ಹಾಂ ಸರ್. ಎಲ್ಲೆಲ್ಲಿ ಪಾಸ್ ಆಗ್ಯದ ಅಲ್ಲೇ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಮಾಡಿದ್ರಿ. ಲಿವರ್ನು ಕೊನೆಗೆ ಹತ್ತದಾಗ್ಯದ ಒಳಗೆ. ಲಿವರ್ ಸ್ವಲ್ಪ ಫಸ್ಟ್ ಡೇ ಬಂದಾಗ ಇಲ್ಲಿ ಕಟ್ ಮಾಡಿ ಆಪರೇಷನ್ ಮಾಡಿದ್ರಿ. ಅದೇ ಸ್ಟಮಕ್ ಪಂಕ್ಚರ್ ಆಗಿತ್ತು, ಲಿವರ್ ಆಗಿತ್ತು, ಎರಡು ಫಸ್ಟ್ ಡೇ ಮಾಡಿದ್ರು. ಆಮೇಲೆ ಡೇ ಬೈ ಡೇ ಇದಾದಾಗ ಮೊನ್ನೆ ಇಲ್ಲಿ ಬೈಪಾಸ್ ಒಂದು ಸ್ವಲ್ಪ ಹೋಲ್ ಹೊಡೆದು ಅದೊಂದು ಲಂಗ್ಸ್ ಲೂಸ್ ಆಗಿತ್ತು ರೀ ಮೇಡಮ್. ಅವರು ಅದನ್ನು ಮಾಡಿದ್ರು. ಡಾಕ್ಟರ್ ಮುಸ್ತಫಾ ಅಂತ best doctor, and in time ಸಿಕ್ಕೋರು ನಮಗೆ. ಅವ್ರು ಸಿಕ್ಕಿದ್ದಕ್ಕೆ ಎಲ್ಲ ಒಂದು ಪ್ಲಸ್ ಪಾಯಿಂಟ್ ಆಯ್ತು ನಮಗೆ. ಮುಸ್ತಫಾ ಅಂತ ಕರುಣಾ ಕಾಲೇಜ್ ಕೆಲಸ ಆಗತ್ತೆ ಟಿ ಅಂತ. ನಮ್ಮ ಸರ್ ಮುಂಚೆ.
आप क्या है यहाँ पे? हेड ऑफ क्या कोर्स करके आप?
ಬೀದರ್ ತಾಲೂಕಿನ ತಳಪಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬಸವರಾಜ ಬಾಬುರಾವ್ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾಗಿ ದಶರಥ್ ಲಕ್ಷ್ಮಣ್ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾಧಿಕಾರಿಯಾಗಿದ್ದ ವಿಷ್ಣು ರಾಠೋಡ್ ನೇತೃತ್ವದಲ್ಲಿ ಚುನಾವಣೆ ನಡೆದಿದೆ. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಗಾಳಪ್ಪ ಮಾಣಿಕಪ್ಪ, ಮಾರುತಿ ಜಗನ್ನಾಥ್, ನಾಗಶೆಟ್ಟಿ ರಾಜ್ಕುಮಾರ್ ಬಕ್ಕಪ್ಪ, ಸಂಜಯಕುಮಾರ್ ಶಿವರಾಜ್, ಜಾಳಿಬ ನಾಗಶೆಟ್ಟಿ, ಚಂದ್ರಮ್ಮ ಭೀಮಣ್ಣ, ನರಸಪ್ಪ ಜರಗೊಂಡ, ಅನಿಲ್ಕುಮಾರ್ ಶಂಕರಪ್ಪ, ಮಾಣಿಕರ ನಾಗಪ್ಪ ಹಾಗೂ ಮುಖ್ಯ ಕಾರ್ಮಿಕ ಸಂತೋಷ್ ಸ್ವಾಮಿ ಇದ್ದರು.
ಮೇಡಮ್, ಎಲ್ಲ ಸೊಸೈಟಿಗಳಿಗೆ ಹೋಗ್ತಾ ಇದ್ದೀವಿ ತಾವು ಏನದ?
Patil Honnatti, PKPS society Talapalli, ಇದಕ್ಕೆ ನಾ ಅಧ್ಯಕ್ಷ ಆಗೀನಿ. ಏನು ಭೀ ಸವಲತ್ತು, ಗೌರ್ಮೆಂಟ್ ಸವಲತ್ತು ಏನ್ಯಾಕೆ ಬರಲಿ, ನಾವು ಒಕ್ಕಲಿಗರಿಗೆ ಸವಲತ್ತು ಮಾಡ್ತೀವಿ. ಯಶಸ್ವಿನಿ ಕಾರ್ಡ್ ಆಗಲಿ, ಯಾವುದೇ ಹರ್ವನ್ ಬೆಳೆ ಇನ್ಸೂರೆನ್ಸು, ದನಗಳ್ದು ಲೋನು, ಬೋರ್ದು, ಪೈಪ್ಲೈನ್ದು, ಯಾವುದೇ ಇರ್ಲಿಕ್ಕೆ ನಾವು ಸವಲತ್ತು ಮಾಡಕ್ಕೆ ಬಂದು.
ಈಗೆಲ್ಲ ನಮಗೆ ಸಹಕಾರ ಮಾಡಿದ್ದಾರೆ, ಮುಂದೆ
ಈಗೆಲ್ಲ ಸಹಕಾರ ಮಾಡ್ರೆ ಮುಂದೆ ನಾ ಭೀ ಏನು ಕೆಲಸ ಮಾಡೋದು ಮಾಡಿ ಜನರಿಗೆ ತೋರಿಸ್ತೀನಿ, ಎಲ್ಲ ರೈತರಿಗೆ ತೋರಿಸ್ತೀನಿ.
ಯಾರೇ ಇರಲಿ ಅಂತ.
ನಮ್ಮ ಹೆಸರು ಬಸವರಾಜ್ ಪಾಟೀಲ್ ಹೊನ್ನಟ್ಟಿ.
ನಾನು ಈ ತಳಪಳ್ಳಿ PKPS ಬ್ಯಾಂಕಿಗೆ ಡೈರೆಕ್ಟ್ರಾಗಿ ಗೆದ್ದಿದ್ದೀನಿ, ಆಯ್ಕೆಯಾಗಿದ್ದೀನಿ. ನಮ್ಮ ಬಾಬುರಾವ್ ಬಸವರಾಜ್ ತಂದೆ ಬಾಬುರಾವ್ ಪಾಟೀಲ್ ಹೊನ್ನಡಿ, ಇವ್ರಿಗೆ ನಾವು ಎಲ್ಲ ಸದಸ್ಯರು ಕಲಿತು ಅವಿರತವಾಗಿ ಇವರಿಗೆ ಅಧ್ಯಕ್ಷ ಮಾಡಿದೆವು. ಮತ್ತು ದಶರಥ್ ತಂದೆ ಲಕ್ಷ್ಮಣ್ ತಡ್ಪಳ್ಳಿ ಇವ್ರಿಗೆ ಉಪಾಧ್ಯಕ್ಷ ಮಾಡಿದೆವು. ನಾವೇನದಕ್ಕೆ ಒಂದು ಎಲ್ಲ ಪೆನಲ್ದವ್ರು ಒಂದೇ ಸೈಡಾಗಿ ಅವಿರೋಧವಾಗಿ ಮಾಡಿದೆವು. ಈಗ ಮುಂದೆ ನಮ್ಮ ಕೆಲಸ ಏನದ? ಈಗ ನಮಗೇನು ಓಟ್ ಹಾಕಿ ಗೆಲ್ಸ್ಯಾರ ಅಂದ್ರೆ ಅವರು ನಮ್ಮ ಮಾಲಕರು, ನಾವು ಗೆದ್ದು ಬಂದವರು ಅವ್ರ ಆಳ್ಮಕ್ಕಳು, ಅವ್ರ ಆಳ್ಮಕ್ಕಳು ನಾವು.
ಸೇವಕರು.
ಹಾಂ, ಸೇವಕರು ಅಂದ್ರೆ ಇದು ಹಳ್ಳಿ ಭಾಷೆದಾಗ ತಿಳಿಯಪ್ಲೆ ಹೇಳತ್ತಿದ್ದೀನಿ. ಈಗ ಅವ್ರಿಗೆ ನಮ್ಮ ಒಕ್ಕಲಿಗರಿಗೆ, ನಮ್ಗೆ ಓಟ್ ಹಾಕಿದವ್ರಿಗೆ, ಅವ್ರಿಗೆ ಈಗ ನಾವು ಇದೇ ಊರು 5 ಊರವ ಇದ್ರಾಗ ನಾವು ಇದೇ ಊರಾಗ ತಡ್ಪಳ್ಳಿ ಒಂದು ಹೆಡ್ ಕ್ವಾರ್ಟರು, ಅದಾದ ನಂತರ ಹೊನ್ನಡ್ಡಿ, ಶೇಖಾಪುರ್, ಪಾತ್ರಪಳ್ಳಿ, ಹೊಕ್ರಣ ಕೆ.
ಊರು?
ಈಗ ನಾವೆಲ್ಲ ಒಂದು ಊರ್ಲಿಂದ ಒಬ್ಬರು ಇಬ್ಬರು ಗೆದ್ದು ಬಂದಿದ್ದೆವು. ಈಗ ಯಾವ ಊರಾಗ ಏನು ಸಮಸ್ಯೆ ಇರ್ತದ ಯಾವ ರೈತಗ, ಅವ ಆ ಊರು ಮೆಂಬರ್ಗೆ ಹೇಳ್ತಾನೆ, ಆ ಮೆಂಬರ್ ಬಂದು ಅಧ್ಯಕ್ಷ ಸಾಬ್ರಿಗೆ ಹೇಳ್ತಾರೆ. ನಾವೆಲ್ಲರೂ ಕುಂತು ಅವ್ರಿಗೆ ಏನು ಸವಲತ್ತು ಮಾಡ್ಬೇಕಂದ್ರೆ ಈಗ ಅಂಜುಮನ್ ಅಂತ ಹೇಳಿ ಕೊಡ್ತಾರೆ, ಕ್ರಾಪ್ ಲೋನ್ ಅಂತ ಹೇಳಿ. ಅದ್ರ ಮೇಲೆ ಮಧ್ಯಾವಧಿ ಸಾಲ, ಅಲ್ಪಾವಧಿ ಸಾಲ ಅಂತ ಇರ್ತದೆ. ಅದು ಪೈಪ್ ಲೈನು, ಬೋರ್ವೆಲ್ಲು, ಎಮ್ಮೆಗಳು ಸಾಲ, ಮತ್ತೇನದಕ್ಕೆ ಅಂತಂದರೆ ಯಶಸ್ವಿನಿ, ಹಿಂಗೆ ಏನು ಭೀ ಸವಲತ್ತು ಇರ್ತದೆ. ನಾವೇನು ಡಿಮಾಂಡ್ ಮಾಡ್ತೇವೆ, DCC bank ಬೀದರ್ಗೆ ಹೋಗಿ ಅಲ್ಲಿನ ಅಧ್ಯಕ್ಷರಿಗೆ ಡಿಮ್ಯಾಂಡ್ ಮಾಡ್ತೇವೆ. ಡಿಮಾಂಡ್ ಮಾಡಿ ಅವ್ರು ನಮಗೇನು ಕೊಡ್ತಾರೆ ನಾವು ಎಲ್ಲ ರೈತರಿಗೆ ಹಂಚ್ತೇವೆ. ಅಂದ್ರೆ ನಾವು ಅವ್ರ ಸಲಕ್ಕೆ ಸೇವಾ ಮಾಡ್ಲಕ್ಕೆ 5 ವರ್ಷದ ಸಲಕ್ಕೆ ಆರಿಸಿ ಬಂದಿದ್ದೆವು. ಎಲ್ಲ ರೈತರಿಗೆ ನಾವೇನು ನಮ್ಮಲ್ಲಿ ಲೇಟ್ ಆಯ್ತದ ಓಟು ಗೌರ್ಮೆಂಟ್ಲಿಂದ ಇಷ್ಟು ಕೊಡ್ತೇವೆ. ನಾವೇನು ನಮ್ಮ ಮನೇಲಿಂದ ಕೊಡಲೇವು, ನಾವೇನು ಕರೋಡಪತಿ ಇಲ್ಲ. ಸರ್ಕಾರ ಏನು ಕೊಡ್ತದ ಅದು ಅವ್ರಿಗೆ ನಾವು ಇಷ್ಟು ಕೊಡ್ತೇವೆ. ಅಂದ್ರೆ ಅವ್ರ ಸಲಕ್ಕೆ ನಾವು ದುಡಿ. ಇವತ್ತು ರಾತ್ರಿ 12 ಬಜೆ ಭೀ ಬಂದನ, ನನ್ಗೆ ಹಿಂಗೆ ಪರೇಶಾನಿ ಅದ, ನೀವು ಬೀದರ್ DCC ಬ್ಯಾಂಕಿಗೆ ನಡ್ರಿ, ಅಲ್ಲಿಗೆ ನಡ್ರಿ ಅಂದ್ರೆ ನಾವು ಹೋಗ್ಲಕ್ಕ ತಯಾರಿದ್ದೆವು.
Right sir.
ಹಾಂ.
ಈಗ ಅಧ್ಯಕ್ಷರಾಗಿ
ಅಧ್ಯಕ್ಷರು ಹೋಗಿ ಅವ್ರಿಗೆ ಧರಣಾ ತೆಗಿತೇವು, ಸಾಲ ಕೊಡ್ರಿ, ಎಲ್ಲ ಬೆಳೆಗೆ ಹೋಗ್ಯಾವ ಈ ವರ್ಷ, 2 ವರ್ಷ 3 ವರ್ಷ ಹೊಡ್ತೀವಿ, ಕೊರೋನಾ ಬಂತು, ಎಲ್ಲ ರೈತರು ಪರೇಶಾನ್ ಹರ, ಆತ್ಮಹತ್ಯೆ ಆಗ್ಲತ್ತಾವ, ಎಲ್ಲೆಲ್ಲೋ ಫಾಸಿ ಹಾಕೊಲತ್ತಾರ ಸಾಲ ಹೆಚ್ಚಾದ ಸಲ್ಯಾಕ. ಅದಕ್ಕೆ ಏನದಕ್ಕೆ ಅಂದ್ರೆ ರೈತರಿಗೇನು ಸವಲತ್ತು ಮಾಡಲಿ. ಈಗ 1 ಎಕರೆ ಹೊಲ ಅದ ಅಂದ್ರೆ ಅವ್ನಿಗೆ ಕಮ್ಸೆ ಕಮ್ 30,000 40,000 ಸಾಲ ಕೊಡ್ಬೇಕು. ಯಾಕಂದ್ರೆ ಇದ್ರಾಗ 5 ಲಕ್ಷ ತನಕ ಬಡ್ಡಿ ಇಲ್ಲ. ಈಗ ನಾವು ಯಾರ್ದಾರ ಮಾಲಕರ ಬಳಿ ತರಬೇಕಂದ್ರೆ 100ಕ್ಕೆ 100 ರೂಪಾಯಿ ಬಡ್ಡಿ ಕೊಡ್ಬೇಕು. ಒಂದು 2 ವರ್ಷ ನಾವು ಕೊಡ್ಲಿಕ್ಕಾಗಲ್ಲ ಅಂದ್ರೆ ನಮ್ಮ ಹೊಲನೇ ಮಾರ್ಕೋಬೇಕಾಯ್ತದ. ಅದಕ್ಕೆ ನಾವು ಡಿಮ್ಯಾಂಡ್ ಏನು ಮಾಡ್ತೇವೆ, ಸಿದ್ದರಾಮಯ್ಯ ಅವ್ರು ಭೀ ಮುಖ್ಯಮಂತ್ರಿಯವರು ಒಳ್ಳೆಯವ್ರು ಹರ, ರೈತರ ಸಲುವಾಗಿ ಎಲ್ಲ ಕೆಲಸ ಅವ್ರು ಮಾಡ್ತಾರೆ. ನಾವು ನಮ್ಮ ಸಮಸ್ಯೆ ಒಯ್ದು DCC ಬ್ಯಾಂಕಿನ ಅಧ್ಯಕ್ಷರ ಸಾಹೇಬ್ರು ಮುಂದಿಕ್ಕಿ ಅವರಿಂದ ಏಟಾಯ್ತದ ಒಟ್ಟು ಮಾಡ್ಕೋತೀವಿ. ಫರಕ್ ಬಿತ್ತಂದ್ರೆ ಸಹಕಾರ ಮಂತ್ರಿ ರಾಜಣ್ಣ ಸಾಹೇಬ್ರ ಅವ್ರ ಬಲ್ಲಿಗೆ ಹೋಗ್ತೇವೆ. ನಾ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದೇನೆ, ನಾ ಎಲ್ಲದು ತಜುರುಪದ ಪೂರಾ ಹಿಂದೂಸ್ತಾನ ಓಡಾಡಿ ಬಂದಿದ್ದೇನೆ. ನಾ ಫರಕ್ ಬಿದ್ದರೆ ರಾಜಣ್ಣವ್ರ ಬಲ್ಲಿಗೆ ಭೀ ಹೋಗ್ತೇನೆ. ನಾ ದಿನ ಪೇಪರ್ ನೋಡ್ತೇನೆ, ಹಳ್ಳಿ ಊರಾಗಿದ್ದರು ಭೀ.
ನಿಮ್ಮ ಹೆಸರು?
ಇದು ಬಾಡಿ.